ಪೊರಕೆಯನ್ನು ನೀವು ಎಲ್ಲಿ ಮತ್ತು ಹೇಗೆ ಇಡುತ್ತೀರಿ ಎಂಬುವಂತಹ ಅಂಶಗಳು ನಿಮ್ಮ ಮನೆಗಳಿಂದ ವಾಸ್ತುದೋಷವನ್ನು ನಿರ್ಮೂಲನೆ ಮಾಡುವಲ್ಲಿ ಗಮನಾರ್ಹ ಪರಿಣಾಮ ಬೀರಬಹುದು. ಪೊರಕೆ ತಲೆ ಕೆಳಗಾಗಿ ಇಡಬಾರದು ಏಕೆ? ಇದರ ಹಿಂದೆ ಇರುವ ಕಾರಣಗಳನ್ನು ತಿಳಿಯೋಣ ಬನ್ನಿ. ನೆಲದ ಮೇಲೆ ಪೊರಕೆಯನ್ನು ತಲೆ ಕೆಳಗಾಗಿ ಗೋಡೆಗೆ ಆನಿಸಿ ಇಡಬಾರದು. ಪೊರಕೆಯನ್ನು ಕೈಯಲ್ಲಿ ಕೊಡಬಾರದು. ಯಾರಾದರೂ ಹೊರಗೆ ಹೋಗುವಾಗ ಎದುರಿಗೆ ಪೊರಕೆ ತರಬಾರದು. ಹೀಗೆ ಕಸಗುಡಿಸುವ ಸಾಧನದ ಬಗ್ಗೆ ಹತ್ತಾರು ನಂಬಿಕೆಗಳಿವೆ. ಪೊರಕೆಗೆ ನಮ್ಮಲ್ಲಿ ಕನಿಷ್ಠ ಬೆಲೆ. ಪೊರಕೆಯಲ್ಲಿ ಹೊಡೆಯುವುದು ಚಪ್ಪಲಿಯಲ್ಲಿ ಹೊಡೆಯುವುದಕ್ಕೆ ಸಮ ಎನ್ನುವುದಿದೆ. ಪುರಾಣಗಳ ಪ್ರಕಾರ ಪೊರಕೆಗೆ ಮಂಗಳಕರ ಎಂದು ಪರಿಗಣಿಸಲು ಅದರ ಹಿಂದೆ ನಂಬಿಕೆಯ ಕಥೆಯೇ ಇದೆ. ಲಕ್ಷ್ಮಿ ವೈಕುಂಠೆಗೆ ಹೋದಾಗ ಪೊರಕೆಯನ್ನು ಬಳಸಿ ಅಲ್ಲಿನ ಸ್ಥಳವನ್ನು ಸ್ವಚ್ಛಗೊಳಿಸಿದರು. ಅದಕ್ಕೆ ಪೊರಕೆಗೆ ದೇವರ ಸಾಕಾರ ಇದೆ ಎಂದು ಹೇಳಲಾಗುತ್ತದೆ. ವಾಸ್ತು ಹೇಳುವುದು ಮನೆ ಯಾವಾಗಲೂ ಶಾಂತಿಯುತವಾಗಿ, ಸಾಮರಸ್ಯವಾಗಿ ಮತ್ತು ಸ್ವಚ್ಛವಾಗಿ ಇಟ್ಟುಕೊಂಡರೆ ಅಲ್ಲಿ ಲಕ್ಷ್ಮಿಯ ವಾಸ ಇರುತ್ತೆ ಎಂದು. ತೆಂಗಿನ ಗರಿ ಅಥವಾ ಈಚಲು ಗರಿಯಿಂದ ಮಾಡಿದ ಪೊರಕೆಯನ್ನು ಪ್ರತಿದಿನ ತಲೆಕೆಳಗಾಗಿ ಇಟ್ಟು ಇಟ್ಟು ಅದರ ತುದಿ ಬಾಗಿ ಕೊನೆಗೆ ಗುಡಿಸುವುದಕ್ಕೆ ಕಷ್ಟವಾಗುವುದೂ ಇದೆ. ಹಾಗಂತ ಪೊರಕೆಯ ಬುಡವನ್ನು ನೆಲದ ಮೇಲಿಟ್ಟು ತುದಿಯನ್ನು ಗೋಡೆಗೆ ಆನಿಸಿಟ್ಟರೆ ದರಿದ್ರ ಮೆಟ್ಟುಕೊಳ್ಳುತ್ತದೆ ಎಂದು ಹಿರಿಯರು ಬೈಯುತ್ತಾರೆ ಏಕೆ? ಇದರ ಹಿಂದೆ ಒಂದು ದೊಡ್ಡ ಕಾರಣವೇ ಇದೆ. ಹಿಂದಿನ ಕಾಲದಲ್ಲಿ ಮನೆಯ ನೆಲ ಮಣ್ಣಿನದಾಗಿರುತ್ತಿದ್ದವು. ಕರೆಂಟ್ ಇಲ್ಲದೆ ಮನೆಯಲ್ಲಿ ಕತ್ತಲು ತುಂಬಿರುತ್ತಿತ್ತು. ಹುಳ ಹುಪ್ಪಟಿಗಳು ಮೂಲೆಯಲ್ಲಿ ಓಡಾಡುತ್ತಿರುತ್ತಿದ್ದವು. ಹೀಗೆ ಓಡಾಡುವ ಕೀಟ ಜಂತುಗಳು ಪೊರಕೆಯ ತುದಿಯಲ್ಲಿ ಅಡಗಿ ಕೂರುವುದುಂಟು. ಗುಡಿಸುವುದಕ್ಕೆ ಪೊರಕೆ ಕೈಗೆತ್ತಿಕೊಂಡು ಒಮ್ಮೆ ನೆಲಕ್ಕೆ ಬಡಿದರೆ ಅವು ಓಡಿ ಹೋಗುವುದರಿಂದ ಗುಡಿಸಲು ಯಾವುದೇ ತೊಂದರೆ ಆಗುತ್ತಿರಲಿಲ್ಲ. ಆದರೆ ಪೊರಕೆಯನ್ನು ತಲೆಕೆಳಗಾಗಿಟ್ಟರೆ ಅವು ಬುಡದಲ್ಲೇ ಸೇರಿಕೊಂಡು ನಾವು ಗುಡಿಸುವುದಕ್ಕೆ ಕೈಗೆತ್ತಿಕೊಂಡ ತಕ್ಷಣ ಕಚ್ಚಬಹುದು. ಅವು ವಿಷಜಂತುವಾಗಿದ್ದು ನಮ್ಮ ಜೀವನಕ್ಕೇನಾದರೂ ಅಪಾಯವಾಗಿದ್ದರೆ ಮನೆಗೆ ಕೆಟ್ಟದಾಗುತ್ತದೆ. ಹಾಗಾಗಿಯೇ ತಲೆಕೆಳಗಾಗಿಟ್ಟರೆ ದಾರಿದ್ರ್ಯ ಎನ್ನುವುದು. ವಾಸ್ತುಶಾಸ್ತ್ರದ ಪ್ರಕಾರ ಪೊರಕೆಯನ್ನು ಈಶಾನ್ಯ ದಿಕ್ಕಿಗೆ ಇಡುವುದರಿಂದ ಪ್ರಗತಿಪರ ಶಕ್ತಿಗಳು ರಚಿಸುತ್ತವೆ. ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿ ಕುಬೇರ ಮತ್ತು ಶಿವನ ವಾಸವಿರುವುದರಿಂದ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಆರೋಗ್ಯವು ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ಪೊರಕೆಗೆ ಯಾವತ್ತೂ ಮನೆಯ ಛಾವಣಿ ಮೇಲೆ ಇಡಬೇಡಿ. ಅದು ಹಣದ ಹರಿವಿಗೆ ಕಾರಣವಾಗುತ್ತದೆ ಮತ್ತು ಅಡಿಗೆ ಮನೆಯಲ್ಲಿ ಇಟ್ಟರೆ ದವಸ ಧಾನ್ಯಗಳ ಅಭಾವ ಹೆಚ್ಚಾಗುತ್ತದೆ.
ಧನ್ಯವಾದಗಳು. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದರೆ ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.